ಸಿ ನಾಳೆ ಬಜೆಟ್ ಬಜೆಟ್ ಮಾಡಲಿ ಆಮೇಲೆ ನಾನೇ ನಿಮಗೆ ಕರೀತೀನಿ ಇವತ್ತು ಇನ್ಚಾರ್ಜ್ ಮಿನಿಸ್ಟ್ರಿಗಳು ಅಲ್ಲ ಇನ್ಚಾರ್ಜ್ ಸೆಕ್ರೆಟರಿಗಳು ಪ್ರತಿ ಜಿಲ್ಲೆಗೂ ಒಬ್ಬೊಬ್ಬರು ಸೆಕ್ರೆಟರಿ ಇನ್ಚಾರ್ಜ್ ಮಾಡಿದ್ದೀವಿ ಅವರು ಏನ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ರಿವ್ಯೂ ಮಾಡಿದೆ ಅಷ್ಟೇ ಈಗ ನಾವು ಅಧಿಕಾರಕ್ಕೆ ಬಂದ ಎಂಟು ತಿಂಗಳಾಯ್ತು ಎಂಟು ತಿಂಗಳಿಂದ ಎಷ್ಟು ಸಾರಿ ಹೋಗಿದ್ದೀರಿ ಏನೇನು ಮಾಡಿದ್ದೀರಿ ಯಾವ್ಯಾವ ಏನೇನು ದೋಷಗಳು ಕಂಡು ಹಿಡಿದಿರಿ ಏನೇನು ನೀವು ಅಡ್ವೈಸ್ ಏನು ಮಾಡಿದ್ದೀರಿ ಇಲ್ಲ ಆಡಳಿತ ಇವೆಲ್ಲ ಅವರು ಏನು ಹೇಳ್ತಾರೆ ಅಸೆಂಬ್ಲಿನಲ್ಲಿ ಇಟ್ಟು ಪಾಸ್ ಮಾಡಿದ್ರಿ ಆರ್ಡಿನೆನ್ಸು ನನಗೆ ಸೈನ್ ಮಾಡ ನನಗೆ ಬಂದಷ್ಟೊತ್ತಿಗೆ ಈಗಾಗ್ಬಿಟ್ಟಿತ್ತು ಸಭೆ ಅದಕ್ಕೋಸ್ಕರ ಅಸೆಂಬ್ಲೀಲಿ ಪಾಸ್ ಮಾಡಿ

ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ